ನಮಸ್ಕಾರ ರೀ ಎಲ್ಲರಿಗೂ. ನಮ್ಮ ಉತ್ತರ ಕರ್ನಾಟಕದಾಗ ಮಾಡುವಂತಹ, ಅದರಲ್ಲಿಯೂ ಗದಗ ಬೆಟಗೇರಿ ಬೆಟಗೇರಿ ಚಟ್ನಿ ಅಂತಲೇ ಹೆಸರಾದಂಥ ಒಂದು ಫೇಮಸ್ ಚಟ್ನಿನ ಇಲ್ಲೇ ಮಾಡಿ ತೋರಿಸ್ತೀನಿ. ಪೂರಿಗೆ ಸೂಪರ್ ಕಾಂಬಿನೇಷನ್. ಇದನ್ನು ಬಿಟ್ಟರೆ ಬೇರೆ ಯಾವುದೂ ಸೂಟ್ ಆಗಲ್ಲ ಅನ್ನೋಷ್ಟ್ರ ಮಟ್ಟಿಗೆ ಇದು ಒಳ್ಳೆ ಕಾಂಬಿನೇಷನು ನೋಡಿರಿ. ಈಗ ಇದಕ್ಕೆ ಏನೇನು ಬೇಕು ಅಂತ ಎಲ್ಲ ರೆಡಿ ಮಾಡ್ಕೊಂಡೀನಿ. ಹುರ್ಗಡ್ಲೆ ಪುಡಿ, ಪುಟಾಣಿ ಪುಡಿ ಒಂದು ಬೌಲ್ ತೊಗೊಂಡೇನಿ, ಚಿಕ್ಕ ಬೌಲಲ್ಲಿ. ಅದನ್ನು ಜರಡಿ ಹಿಡ್ಕೋಬೇಕು, ಹಳಕ್ ಹಳಕ್ ಇರಬಾರ್ದು, ನೈಸ್ ಪೌಡ್ರ್ ಇರಬೇಕು. ಅದನ್ನು ಒಂದು ಪಾತ್ರೆ ಒಳಗೆ ಹಾಕ್ಕೊಂಡೇನಿ ಇಲ್ಲಿ. ಆ ನಂತರ ಇದಕ್ಕೆ ಮೊಸರು ಹಾಕ್ಕೋಬೇಕು. ಒಂದು ಬೌಲ್ ಹಿಟ್ಟಿದ್ರೆ ಒಂದು ಕಾಲು ಬೌಲ್ ಮೊಸರು ಹಾಕ್ಕೋಬೇಕು. ಮೊಸರು ಹಿಟ್ಟು ರೆಡಿ ಐತಿ. ಇದಕ್ಕೊಂದು ಬೌಲ್ ನೀರು ಹಾಕಿ ಇದನ್ನು ಮಿಕ್ಸ್ ಮಾಡ್ತಾನೆ. ಚೆಂದಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಸ್ವಲ್ಪ ಉಪ್ಪು ಹಾಕೋನು. ಮುಂದೆ ಒಗ್ಗರಣೆಗೆ ಸ್ವಲ್ಪ ಹಾಕಬೇಕು, ಇಲ್ಲಿ ಸ್ವಲ್ಪ ಹಾಕ್ತೀನಿ. ಇನ್ನೊಂದು ಇಂಪಾರ್ಟೆಂಟ್ ಅಂದರೆ ಸಕ್ಕರೆ ಹಾಕಲೇಬೇಕು. ಇದಕ್ಕೆ ಒಂದು ಅರ್ಧ ಸ್ಪೂನ್ ಸಕ್ಕರೆ ಹಾಕೋಣ. ಇದನ್ನು ಚೆಂದಾಗಿ ಮಿಕ್ಸ್ ಮಾಡಿಬಿಡೋಣ. ಗಂಟು ಇರಲಾರ್ದಂಗೆ ಫುಲ್ ಮಿಕ್ಸ್ ಮಾಡಬೇಕು. ಒಂಥರ ದಪ್ಪನ ಮಜ್ಜಿಗೆ ಆಗಿರ್ತತಲ್ಲ ಆ ಟೈಪ್, ಗಂಟು ಆಗೋದೇ ಇಲ್ಲದು. ಸೈಡಿಗೆ ಇಟ್ಟನಿಗೆ ಕಲಸಿ ತೋರಿಸ್ತಾನೆ. ಒಂದು ಪಾತ್ರೆ ಇಟ್ಕೊಂಡು ಗ್ಯಾಸ್ ಮೇಲೆ ಒಗ್ಗರಣೆ ರೆಡಿ ಮಾಡೋಣ. ಸೂಪರ್ ಟೇಸ್ಟಿ ಆದಂಥ ಚಟ್ನಿ ರೀ ಇದು. ಒಂದೆರಡು ಸ್ಪೂನ್ ಎಣ್ಣೆ ಹಾಕೋನು, ಚಿಕ್ಕ ಸ್ಪೂನ್ಲೆ. ಒಂದು ನಾಲ್ಕು ಕಾಳು ಸಾಸಿವೆ ಹಾಕೋನು. ನಾಲ್ಕು ಕಾಳು ಅಂದ್ರೆ ನಗಬೇಡ್ರಿ, ಕಾಲು ಸ್ಪೂನ್, ಚಿಕ್ಕ ಸ್ಪೂನ್ಲೆ ಕಾಲು ಸ್ಪೂನು ಸಾಸಿವೆ ಹಾಕೋನು. ಚಟಪಟ ಅನ್ಲಿ. ಇವಾಗ ನೋಡ್ರಿ ಈ ಥರ ಮಿಕ್ಸ್ ಮಾಡಿಟ್ಕೊಂಡು ನಿಂಗೆ ಗಂಟು ಆಗೋದಿಲ್ಲದು. ಇವಾಗ ಸಾಸಿವೆ ಚಟಪಟ ಅನ್ನಕತ್ತಾವು. ಕರಿಬೇವು ಹಾಕೋನು ಒಂದು ಕಡ್ಡಿ. ಒಂದು ನಾಲ್ಕು ಹಸಿ ಮೆಣಸಿನ್ಕಾಯಿ ಸಣ್ಣಗೆ ಹೆಚ್ಚಿಟ್ಕೊಂಡೀನಿ. ಸ್ವಲ್ಪ ಖಾರ ಇರ್ಬೇಕು ಚಟ್ನಿ ಅಂದ್ರೆ ರುಚಿ ಬರೋದು.
ಇವು ಹಸಿ ಸ್ಮೆಲ್ ಹೋಗಲಿ, ಫ್ರೈ ಆಗಲಿ. ಒಂದು ಮೀಡಿಯಮ್ ಸೈಜಿನ ಈರುಳ್ಳಿ ಚಿಕ್ಕದಾಗಿ ಹೆಚ್ಚಿ ಅದನ್ನು ಹಾಕ್ತಾನೆ. ಈಗ ಇದೆಲ್ಲ ಹಸಿ ಸ್ಮೆಲ್ ಹೋಗಿ ಚೆಂದಾಗಿ ಫ್ರೈ ಆಗಲಿ. ನೋಡಿರಿ, ಈ ಚಟ್ನಿನ ಇವತ್ತಿಗೂ ಹಳ್ಳಿಗಳೊಳಗೆ ಸಣ್ಣ ಸಣ್ಣ ಹೋಟೆಲ್ನಾಗ ಪುರಿ ಜೊತೆಗೆ ಇದೇ ಚಟ್ನಿನ ಮಾಡಿಕೊಡ್ತಾರೆ. ಒಳ್ಳೆ ಕಾಂಬಿನೇಷನ್ ರೀ ಪುರಿ ಜೊತೆಗಿದು, ಮಸ್ತ ರುಚಿ ಆಗ್ತತಿ. ಒಂದು ಸಲ ಪುರಿ ಜೊತೆಗೆ ಟ್ರೈ ಮಾಡಿರಿ, ಬೇರೆ ಯಾವುದಕ್ಕೂ ಸೂಟ್ ಆಗಂಗಿಲ್ಲ. ಪುರಿಗಾಗಿಯೇ ಇರೋಂಥ ಒಂದು ಚಟ್ನಿ ಇದು. ನೀವು ಟ್ರೈ ಮಾಡಿರಿ ಒಂದು ಸಲ, ರುಚಿ ಹೆಂಗೆ ಬಂತು ಅಂತ ಕಾಮೆಂಟ್ನಾಗ ತಿಳಿಸ್ರಿ. ಹೇಳಿನಲ್ಲ, ಒಂದು ಬೌಲ್ ಹಿಟ್ಟಿದ್ರೆ ಕಾಲು ಬೌಲ್ ಮೊಸರು ಹಾಕಬೇಕು, ಅರ್ಧ ಸ್ಪೂನ್ ಸಕ್ಕರೆ ಹಾಕಬೇಕು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು, ಚಲೋ ಹೊತ್ನಾಗ ಕಲಸಿ ಇಟ್ಕೋಬೇಕು. ಈ ಥರ ಒಂದು ಒಗ್ಗರಣೆ ಮಾಡಿ ಅದಕ್ಕೆ ಹಾಕಬೇಕು. ಈಗ ಒಗ್ಗರಣೆಗೆ ನಾನು ಈಗ ಅಲ್ಲೇ ಮಿಕ್ಸರ್ಗೂ ಉಪ್ಪು ಹಾಕೇನಿ, ನೋಡ್ಕೊಂಡು ಇಲ್ಲಿ ಉಪ್ಪು ಹಾಕಬೇಕು ಒಗ್ಗರಣೆಗೆ. ಒಂದು ಕಾಲು ಸ್ಪೂನ್ ಅರಿಶಿನ ಹಾಕಬೇಕು. ಚೆಂದಾಗಿ ಮಿಕ್ಸ್ ಮಾಡೋಣ. ಸಣ್ಣ ಉರಿಯೊಳಗೆ ಚೆಂದಾಗಿ ಫ್ರೈ ಮಾಡ್ಕೊಳೋಣ. ಈ ಒಗ್ಗರಣೆ ರೆಡಿ ಆಯಿತು. ಸ್ವಲ್ಪ ಆರಿದ ನಂತರ ಈ ರೆಡಿ ಇಟ್ಕೊಂಡಂಥ ಮೊಸರು ಮತ್ತು ಪುಟಾಣಿ ಪುಡಿ ಐತಲ್ಲ, ಇದಕ್ಕೆ ಹಾಕಿಬಿಡೋಣ. ಇದಕ್ಕೆ ಹಾಕಿ ಕಲಿಸ್ಬೇಕು. ಯಾರೆಲ್ಲ ಚಾನಲ್ ನೋಡ್ತೀರಿ, ನಾ ಹಾಕಂಥ ವಿಡಿಯೋಗಳು ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ. ನಿಮ್ಮ ಹೆಲ್ಪು ಸಪೋರ್ಟು ನನ್ನ ಚಾನಲಿಗೆ ಬೇಕು. ಈಗ ಆ ಪಾ ಒಗ್ಗರಣೆ ಪಾತ್ರೆ ಒಳಗೆ ಐತಲ್ಲ, ಅದನ್ನ ಇದಕ್ಕೆ ಕಲಸಿ ಹಾಕಿಬಿಡೋಣ. ಒಂದು ಸಲ ಪೂರಿ ಜೊತೆಗೆ ನೀವು ಟ್ರೈ ಮಾಡಿರಿ, ಮಸ್ತ ರುಚಿ ಆಗ್ತೈತಿ. ಪದೇ ಪದೇ ಮಾಡ್ಕೋತೀರಿ ನೋಡಿರಿ. ಅಷ್ಟೊಂದು ಬೆಟಗೇರಿ ಚಟ್ನಿ ಅಂದ್ರೆ ಇದು ಭಾಳ ಅಂದ್ರೆ ಭಾಳ ಫೇಮಸ್ ರೀ. ನಮ್ಮ ಉತ್ತರ ಕರ್ನಾಟಕದಾಗ ಪೂರಿ ಜೊತೆಗೆ ಮಾಡೇ ಮಾಡ್ತಾರೆ ನೋಡಿರಿ. ಇಷ್ಟು ಇದನ್ನೆಲ್ಲ ಮಿಕ್ಸ್ ಮಾಡಿ ಮೇಲೆ ಕೊತ್ತಂಬರಿ ಹಾಕಿಬಿಟ್ರೆ ರೆಡಿ ಆಯ್ತು ನೋಡಿರಿ ನಮ್ಮದು ಬೆಟಗೇರಿ ಚಟ್ನಿ. ಫೈನಲ್ ಆಗಿ ಕೊತ್ತಂಬರಿ ಹಾಕಿಬಿಟ್ರೆ ರೆಡಿ ಆಯ್ತು ನೋಡಿರಿ. ಮಸ್ತ್ ಟೇಸ್ಟಿಯಾಗಿ ಬಂದೈತಿ ನೋಡಿರಿ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾನೆ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ನಿಮ್ಮ ಜೊತೆಗೆ ಸಿಗ್ತಾನೆ. ಈ ಚಟ್ನಿ ಅಂತೂ ನೀವು ಟ್ರೈ ಮಾಡಲೇಬೇಕು. ಎಲ್ಲರಿಗೂ ಬಾಯ್.